ವೃದ್ದಾಶ್ರಮಗಳು ಖಾಲಿಯಾದಾಗ ಮಾತ್ರ ನಮ್ಮ ನಾಡು ಶ್ರೀಮಂತವಾಗುತ್ತದೆ: ಮಹಾದೇವ್ ಶ್ರೀ. ಇಂದಿನ ಸಮಾಜದಲ್ಲಿ ಹಿರಿಯರನ್ನ ಕಡೆಗಣಿಸ್ತಾ ಇದ್ದು, ವೃದ್ಧ ತಂದೆ ತಾಯಿಯರು ವೃದ್ಧಾಶ್ರಮಗಳ ಆಶ್ರಯವನ್ನ ಪಡೆದುಕೊಳ್ತಾ ಇರುವುದು ತುಂಬಾ ಖೇದಕರ ಸಂಗತಿಯಾಗಿದೆ ಅಂತ ಪಟ್ಟಣದ ಅನ್ನದಾನೀಶ್ವರ ಮಠದ ಮಹಾದೇವ ಸ್ವಾಮೀಜಿಯವರು ಹೇಳಿದರು. ಅವರು ಶನಿವಾರದಂದು ಪಟ್ಟಣದ ಶ್ರೀದೇವಿ ದರ್ಶನಿ ಹೋಟೆಲ್ನ ಮಾಲಕರಾದ ವಿಷ್ಣು ಹಾಗೂ ಸಹೋದರ ಹನುಮಂತಪ್ಪ ತಿಪ್ಪಾಪುರ್ ಇವರ ತಂದೆ ದಿವಂಗತ ಪರಸಪ್ಪ ಇವರ ಪುಣ್ಯಾರಾಧನೆ ಸ್ಮರಣಾರ್ಥವಾಗಿ ಪಟ್ಟಣದ ವೃದ್ಧಾಶ್ರಮದ ವೃದ್ಧರಿಗೆ ಉಚಿತ ಆರೋಗ್ಯ ಶಿಬಿರ ಹಾಗೂ ಹೊಸ ಉಡುಪುಗಳನ್ನು ನೀಡಿ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿ ವೃದ್ಧರಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕಿ ಚಾಲನೆ ನೀಡಿ ಮಾತನಾಡಿದರು. ಇಂದಿನ ಸಮಾಜದಲ್ಲಿ ವೃದ್ಧ ತಂದೆ ತಾಯಿಯರನ್ನ ಕಡೆಗಣಿಸದೆ ಗೌರವದಿಂದ ನೋಡಿಕೊಂಡು ಅವರ ಮುಪ್ಪಿನ ಕಾಲದಲ್ಲಿ ಅವರನ್ನ ಮೃದು ಸ್ವಭಾವದಿಂದ ನೋಡಿಕೊಳ್ಳಬೇಕು. ನಮಗೂ ಕೂಡ ಮುಂದೆ ಮುಪ್ಪು ಬರಲಿದೆ ಎಂಬ ಪ್ರಜ್ಞೆಯೊಂದಿಗೆ ಜೀವನ ನಡೆಸಿದಾಗ ಮಾತ್ರ ವೃದ್ಧಾಶ್ರಮಗಳು ಖಾಲಿಯಾಗುತ್ತವೆ. ಇದರಿಂದಾಗಿ ನಾಡು ಶ್ರೀಮಂತಗೊಳ್ಳುತ್ತದೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮನುಷ್ಯನ ಹೆಸರು ಅಜರಾಮರವಾಗಿರಲು ದುಡ್ಡು ಗಳಿಸಬೇಕಾಗಿಲ್ಲ. ದುಡಿದ ಹಣದಲ್ಲಿ ದಾನ, ಧರ್ಮ, ಪರೋಪಕಾರ ಗುಣ ಹೊಂದಿದಾಗ ಮಾತ್ರ ಸಮಾಜದಲ್ಲಿ ಅವರ ಹೆಸರು ಅಜರಾಮರವಾಗಿ ಉಳಿಯುತ್ತದೆ ಅಂತ ತಿಳಿಸಿದರು. ನಂತರ ಮೈನಳ್ಳಿ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿ, ಇಂದು ಪಟ್ಟಣದ ವಿಷ್ಣು ತಿಪ್ಪಾಪುರ್ ಸಹೋದರರು ತಮ್ಮ ತಂದೆ ದಿವಂಗತ ಪರಸಪ್ಪನವರ 10ನೇ ವರ್ಷದ ಪುಣ್ಯಾರಾಧನೆ ನಿಮಿತ್ತ ತಮ್ಮ ತಂದೆಯವರನ್ನ ನೆನೆಯುವ ಜೊತೆಗೆ ವೃದ್ಧಾಶ್ರಮದ ಹಿರಿಯ ಜೀವಿಗಳನ್ನ ಸತ್ಕರಿಸುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದುದು ಅಂತ ತಿಳಿಸಿದ್ರು. ಕೇವಲ ಮನೆಯ ಹಿರಿಯರನ್ನ ಗೌರವಿಸದ ಈ ಕಾಲಘಟ್ಟದಲ್ಲಿ ಹೊರಗಿನ ಪ್ರಪಂಚದ ಹಿರಿಯರನ್ನ ಗೌರವಿಸುವ ಭಾವನೆ ಎಲ್ಲರಲ್ಲೂ ಇರುವುದು ಸಾಧ್ಯವಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜಗತ್ತಿನಲ್ಲಿ ಎಲ್ಲ ಋಣವನ್ನ ತೀರಿಸಬಹುದು, ಆದರೆ ತಂದೆ ತಾಯಿಯ ಮತ್ತು ಗುರುವಿನ ಋಣ ತೀರಿಸಲು ಅಸಾಧ್ಯ. ಅದರಿಂದಾಗಿ ಎಲ್ಲರೂ ತಮ್ಮ ತಂದೆ ತಾಯಿ ಗುರುವನ್ನ ಗೌರವದಿಂದ ಕಾಣಬೇಕು ಅಂತ ಆಶೀರ್ವಚನದಲ್ಲಿ ತಿಳಿಸಿದ್ರು. ಕುಟುಂಬವನ್ನ ಅಗಲಿ ವೃದ್ಧಾಶ್ರಮದಲ್ಲಿ ಇರುವಂತಹ ತಂದೆ ತಾಯಿಯರಿಗೆ ಒಂದು ದಿನವಾದರೂ ಕಣ್ಣೀರು ಒರೆಸುವ ಕೆಲಸವನ್ನ ವಿಷ್ಣು ಸಹೋದರರು ನಡೆಸ್ತಾ ಇರುವುದು ಸಮಾಜಕ್ಕೆ ಮಾದರಿಯಾಗಲಿದೆ ಅಂತ ಹೇಳಿದರು. ನಂತರ ಪ್ರಾಸ್ತಾವಿಕವಾಗಿ ಮಲ್ಲಾರ್ ಭಟ್ ಜೋಶಿ ಮಾತನಾಡಿ, ಯಾವ ಮನುಷ್ಯ ಕೂಡ ಪರೋಪಕಾರವನ್ನ ಹೊಂದಿರ್ತಾನೆ, ಅಂತಹ ಮನೆತನಗಳು ಅಭಿವೃದ್ಧಿಯಾಗುತ್ತವೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ಹಲಗೇರಿ ಗ್ರಾಮದ ಸಮಾಜ ಸೇವಕರಾದ ಸರ್ವಮಂಗಳ ನಮ್ಮರವರು ಹಾಗೂ ಗೀತಾ ಪಾಟೀಲ್ ಅವರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕುಬೇರಪ್ಪ ಕೂಡ್ಲಿಗಿ, ಬಾಲರಾಜ ಗಾಳಿ, ನೀಲಕಂಠಪ್ಪ ಪರಸಪ್ಪ, ಶರಣಪ್ಪ ಅಂಬಣ್ಣ ಉಂಕಿ ಮತ್ತು ಈರಪ್ಪ ತಿಪ್ಪಾಪುರ್, ನಿಂಗಮ್ಮ ತಟ್ಟಿ, ಹನುಮಂತಪ್ಪ ಉಂಕಿ ಮತ್ತು ವಿಠೋಬಪ್ಪ ತಳಕಲ್, ಶ್ರೀನಿವಾಸ್ ತಟ್ಟಿ, ರಾಜಣ್ಣ ಇಳಗೇರ ಸೇರಿದಂತೆ ಸಮಾಜದ ಗುರು ಹಿರಿಯರು, ಸ್ನೇಹಿತರು ಹಾಗೂ ಮಂಗಳಮುಖಿಯರಾದ ಪ್ರೀತಿ, ಪ್ರಿಯಾ ಇನ್ನಿತರರು ಭಾಗಿಯಾಗಿದ್ದರು.
ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ್.
ಅಂತ ಮತ್ತೊಂದು ತಂದೆ ತಾಯಿಗಳ ಆರಾಧಕರು ಮತ್ತಾರಾದ್ರಂದ್ರೆ ಅದು ವಿಷ್ಣು ಸರ್ ಅಂತ ಹೇಳಬೇಕಾಗುತ್ತೆ. ಹಂಗಾಗಿ ಅವ್ರು ಎಲ್ಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರ ನೆನಪಿನಲ್ಲಿ ಇವತ್ತಿನ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ವಿಶೇಷವಾಗಿ ಇವತ್ತಿನ ದಿವಸ ವಿದ್ಯಾನಂದ ಗುರುಕುಲದ ಹತ್ರನೇ ವೃದ್ಧಾಶ್ರಮ, ಆ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಎಲ್ಲ ವೃದ್ಧರಲ್ಲಿ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ ಈ ಒಂದು ಕುಟುಂಬದ ಸರ್ವ ಸದಸ್ಯರೇ, ಮಾತೆಯರೇ, ಮಕ್ಕಳೇ ಸೇರಿಸಿ ಆನಂದ ಪಡ್ತಕ್ಕಂಥ ಮಕ್ಕಳು ಕೂಡ ಬಹಳ ಜನ ಇದ್ದಾರೆ. ಇವತ್ತು ತಂದೆ ತಾಯಿ ಇಲ್ಲಪ್ಪ ಅಂತ ಹೇಳಿ ಅಂದ್ಕೊಂಡು ಆ ನೋವಿನೊಳಗ ಮತ್ತೊಂದು ತಂದೆ ತಾಯಿಗಳನ್ನ ಪಡೆದ ತಂದೆ ತಾಯಿಗಳನ್ನ ನೋಡ್ತೀನಪ್ಪ ಅಂತ.
ಯಾಕಂದ್ರ ನಿಮ್ಮೂರಾಗ ಅನಾಥಾಶ್ರಮ ಕಟ್ಕೊಂಡು ನೀವು ಕುಂತೀರ ಅಂದ್ರೆ ನೀವು ತಂದೆ ತಾಯಿ ಸಾಕ್ಲಿಕ್ಕತ್ತಿಲ್ಲ ಅಂತ ಅರ್ಥ ಅದು. ಹಾಗಾಗಿ ನಾ ಭಗವಂತನಲ್ಲಿ ಯಾವಾಗಲೂ ಒಂದು ಬೇಡ್ತಿರ್ತೀನಿ, ದೇವ್ರ ಏನಾದ್ರೂ ಕೊಡೋದಾದ್ರೂ ಕೊಡು, ಎಂತಾದ್ರು ಕೊಡ್ಬೇಕಂದ್ರ ಅನಾಥ ಆಶ್ರಮಗಳು ಆಗ್ಲಾರ ರೀತಿಯೊಳಗೆ ನಮ್ಮ ನಾಡನ್ನ ನೋಡ್ಕೋ ಅಂತ ಭಗವಂತನ ಕೇಳ್ತಿರ್ತೀನಿ ನಾನು. ಯಾಕ ಆ ಮಾತು ಅಂದ್ರ, ವಿಷ್ಣು ತಿಪ್ಪಾಪುರಂತ ಮಕ್ಕಳು ಏನಾದ್ರು ಈ ನಾಡಿನೊಳಗಿದ್ರ ಅನಾಥಾಶ್ರಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಅನ್ಕೊಳ್ಬೇಕು, ಏ ಅಜ್ಜರ ನಾವು ನಮ್ಮ ತಂದೆ ತಾಯಿ ಎಲ್ಲಿ ಅದಾರ ಅನಾಥಾಶ್ರಮದ ಅದಾರ ಅಂದ್ರೆ ಅವನಷ್ಟು ದರಿದ್ರ ಈ ನಾಡಿನೊಳಗೆ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತ ಅಜ್ಜರ ಅನಾಥಾಶ್ರಮ ಐತಿ ನಮ್ಮೂರಾಗ, ಅವ್ರು ಕರ್ಕೊಂಬಂದ್ ನಾವು ಊಟ ಹಾಕಿನಂದ್ರ ಜಗತ್ತಿನೊಳಗ ಅವನಂತ ಶ್ರೀಮಂತ ಸಿಗ್ಲಿಕ್ಕೆ ಈ ಜಗತ್ತಿನಲ್ಲಿ ಯಾರೂ ಸಾಧ್ಯ ಇಲ್ಲ. ಅವನೇ ನಿಜವಾದ ಶ್ರೀಮಂತ. ಅನಾಥರ ಕರ್ಕೊಂಬಂದ್ ಊಟ ಹಾಕ್ಯಾನಂದ್ರ ಅವನಂತ ಶ್ರೀಮಂತ ಈ ಜಗತ್ತಿನೊಳಗೆ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಬ್ಬ ಯಜಮಾನ ಮನುಷ್ಯ ಬಹಳಷ್ಟು ಮನೆತನಕ್ಕಾಗಿ ದುಡಿತಾನ. ಒಬ್ಬ ಯಜಮಾನ ದುಡಿದ ಬಳಿಕ ತನ್ನ ಮಕ್ಕಳು ಉಡಾಳರಾಗಿರ್ತಾರ, ಅವ್ರಿಗೆ ಬುದ್ಧಿವಾದ ಹೇಳಿ ಬೈತಿರ್ತಾರ. ಆ ಮಕ್ಳಂತವ್ ಇವು ನಮ್ಮ ಬಹಳ ಬುದ್ಧಿವಾದ ಹೇಳಕತ್ತೇನಿವ, ಸುಮ್ಮನೆ ಇವ್ ಕರ್ಕೊಂಡೋಗಿ ಅನಾಥಾಶ್ರಮ ಬಿಡ್ಬೇಕಂತೇಳಿ ಅವ್ರಪ್ಪಗೆ ಚಲೋ ಚಪ್ಪಲಿ ಕೊಡಿಸಿ ಒಂದ್ ಚಲೋ ಕೊಡಿ ಕೊಡಿಸಿ ಅನಾಥಾಶ್ರಮಕ್ಕೆ ತಂದು ಬಿಡ್ಲಿಕ್ಕೆ ಒಳಗೆ ಹೋಗಿ ಕಳಿಸ್ತಾನ. ಅವರಪ್ಪ ಕೇಳ್ತಾನೆ, ಯಾಕೆ ತಮ್ಮ ಇಲ್ಲ ನೀನು ಈ ಅನಾಥಾಶ್ರಮ ಇರ್ಬೇಕು, ನೀನು ಚಲೋ ಆಗೈತೆ ಅಂದಾಗ ಆ ಯಜಮಾನ್ ಮನುಷ್ಯ ಆ ಹುಡುಗ ಒಳ್ಳೆ ಹೋಗ್ತಿರ್ತಾನ, ಕರಿತಾನ ಯಜಮಾನ್ ಮನುಷ್ಯ, ಕರೆದು ಹೇಳ್ತಾನ, ನೋಡ್ತಮ್ಮ ಮತ್ತೆ ಒಳ್ಳೆ ಎಂಟಿ ಅಲ್ಲ ಬಾಯಿಲಿ ಈ ಚಪ್ಪಲಿ ಮತ್ತು ಈ ಕೊಡಿ ಇದು ತಗೊಂಡು ಹೋಗು ಅಂತ ಹೇಳ್ತಾನ. ಯಾಕಂತ ಕೇಳ್ತಾನ ಹುಡುಗ, ಇಲ್ಲ ನನಗಂತೂ ದುಡಿದು ಉಣ್ಣೋ ಶಕ್ತಿ ಐತಿ, ನಾ ಹೆಂಗೋ ಬದುಕ್ತೀನಿ, ನೀ ನಾ ಇದ್ದಾಗ ಉಡಾಳಾಗಿ ಬೆಳೆದಿ, ನಾಳೆ ನಿನ್ನ ಮಕ್ಳು ಅನಾಥಾಶ್ರಮಕ್ಕೆ ಕಳಿಸಿದ್ರೆ ಇವೆರಡು ನಿನಗೆ ಉಪಯೋಗ ಒಯ್ ಅಂತ ಹೇಳ್ತಾನೆ ಅವರಪ್ಪ. ನೋಡ್ರಿ ಎಷ್ಟು ಬದುಕು ಕೆಟ್ಟೈತದಲ್ಲ. ನಾವು ಏನು ಮಾಡೀವಿ ಮಕ್ಳು ಅದನ್ನ ಮಾಡ್ತಾವ, ನಾವೇನು.
ಇವತ್ತು ತಂದೆ ಎಷ್ಟು ಅವ್ರು ಕೆಲಸ ಮಾಡಿದ್ರು, ಯಾರಲ್ಲಿ ಮಕ್ಕಳು ಚಲೋ ಆಗ್ಬೇಕಂತಲೇ ಎಲ್ಲರೂ ಮಾಡೋದು. ಇವತ್ತು ಅವರು ತಂದೆಯವರು ಕಷ್ಟಪಟ್ಟು ಅವ್ರ ಬೆನ್ನೆಲುಬಾಗಿ ನಿಂತು ತಾಯಿ ತಂದೆ ಇಬ್ಬರು ಕೂಡ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಅವರೊಂದು ಸಮಾಜಕ್ಕೆ ದೊಡ್ಡ ಕೊಡುಗೆ ಆಗ್ಯಾರ. ಯಾಕಪ್ಪ ಅಂದ್ರೆ ಇವತ್ತು ಎಲ್ಲರಿಗೂ ಎಷ್ಟು ಅವರು ಮನಸ್ಸ ಇದರಿಂದ ಸಮಾಜ ಸೇವೆ ಮಾಡ್ತಾರೆ. ತಾವು ದುಡಿದ್ರೊಳಗನ ದಾನ ಧರ್ಮ ಪರೋಪಕಾರ ಮಾಡುತ್ತಾ ಈ ಒಂದು ಸಮಾಜದ ಕಾರ್ಯಗಳು ಮಾಡೋದು ಬಹಳ ಹೆಮ್ಮೆಯ ಕೆಲಸ. ಇದನ್ನು ಯಾರಿಗೂ ಮಾಡೋಕೆ ಅಷ್ಟು ಇದಾಗೋದಿಲ್ಲ. ಇದು ದೊಡ್ಡ ಕೆಲಸ. ಇದು ಉಚಿತ ಆರೋಗ್ಯ, ಉಚಿತ ಮತ್ತು ಬಟ್ಟೆ ಎಲ್ಲ ರಾಮರಾಜ್ಯ ಇದ್ರಲಿಂದನೇ ಬಟ್ಟೆ ತರಿಸಿ ಒಳ್ಳೊಳ್ಳೆ ಬಟ್ಟೆ ಕೊಟ್ಟು ಅವ್ರನ್ನ ತಂದೆ ತಾಯಿ ಸ್ಥಾನದಾಗ ಅವ್ರು ನೋಡಕತ್ತಾರಲ್ಲ, ಅವ್ರಿಗೆ ಭಾಳ ಗವಿಸಿದ್ದೇಶ್ವರ ಇನ್ನೂ ಹೆಚ್ಚಿನ ಸೇವಾ ಕಾರ್ಯ ಮಾಡುವಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತಂದು ನಾನು ಬೇಡಿಕೊಳ್ಳುತ್ತಾ ಈ ಕಾರ್ಯಕ್ರಮ.
ಎರಡನೇ ಪುಣ್ಯ ಸ್ಮರಣ ಒಂದು 5 ಮಂದಿ, ಮೂರನೇದ್ ನಾಲ್ಕನೇದ್ರಾಗ ಯಾರು ಇರುವುದೇ ಇಲ್ಲ, ಅಪ್ಪನ ತಿಥಿ ಅನ್ನೋದ ಗೊತ್ತಿರುವುದಿಲ್ಲ. ಇಂಥದ್ 10ನೇ ವರ್ಷದ ಪುಣ್ಯತಿಥಿಗೆ ಇಷ್ಟು ಜೋರು ಮಾಡ್ಯಾರಂದ್ರ ಇವ್ರಿಗೆ ಎಷ್ಟು ನೆನೆಸಿದ್ರು ಕಡಿಮೆ. ನಾನು ಬಂದ ತಕ್ಷಣ ನೋಡಿ ಭಾಳ ಖುಷಿ ಆತ್ ನನಗ. ಯಾಕಂದ್ರೆ ಈಗ ನೋಡಿ ವೃದ್ಧಾಶ್ರಮದಾಗ ಸೇಮ್ ತಂದೆ ತಾಯಿ ಅವ್ರು ನೋಡಿದ್ರೆ ಕಣ್ಣಾಗ ನೀರ್ ಬರ್ತಾವ ನನಗೆ. ಅಂತರ್ನ ಕರೆಸಿ ಅದ್ರೊಳಗ ತಮ್ಮ ತಂದೆಯವ್ರನ್ನ ಕಾಣ್ತಾರಂದ್ರ ಅಣ್ಣರಿಗೆ ಎಷ್ಟು ನಾವು ನಮಸ್ಕಾರ ಹೇಳಿದ್ರು ಕಡಿಮೆನ. ಭಾಳ ಖುಷಿ ಆತ್ ನನಗೆ. ಯಾಕಂದ್ರೆ ಅವರೆಲ್ಲರೂ ಬಂದೆ, ಯವ್ವ ನನಗೆ ಕಣ್ಣು ಕಾಣೋದಿಲ್ಲ, ನನಗೆ ಕಿವಿ ಕೇಳೋದಿಲ್ಲ, ಇಂಥವ್ರಿಗೆಲ್ಲ ಅವರು ಕರೆಸಿ ಮತ್ತೇನ್ರಿ ನಾ ಅಲ್ಲೇ ಮಗ್ಳು ಕುಂತ್ಕೊಂಡು ನೋಡಾಕತ್ತಿದ್ದೆ, ಮೆಡಿಕಲ್ ಶಾಪಿಗೆ ಕಳಿಸಿ ಆ ಟ್ಯಾಬ್ಲೆಟ್ಸ್ ಅವನ್ನೆಲ್ಲ ತರಿಸಿಕೊಟ್ರು. ಅಣ್ಣರಿಗೆ ಎಷ್ಟು ನಾವು ಒಂದನಂಗೆ ಹೇಳಿದ್ರು ಕಡಿಮೆನ, ಭಾಳ ಖುಷಿ ಆತು. ಅಮ್ಮರಿಗೆ ನಾನು ಅಷ್ಟ ಹೇಳ್ತೀನಿ, ಯಾಕಂದ್ರೆ ಒಂದ ಇದ್ರೊಳಗೆ ಬಂದು ಇಷ್ಟು ದೊಡ್ಡ ಸ್ಥಾನದಾಗ ಬಂದು ಇಷ್ಟೆಲ್ಲ ಮಾಡ್ಯಾರಂದ್ರ ಅವ್ರ ಅಪ್ಪರ ಆಶೀರ್ವಾದ ಐತೆ ಅವ್ರಿಗೆ, ಗುರುಗಳ ಆಶೀರ್ವಾದ ಐತೆ ಅವ್ರಿಗೆ. ಇದೇ ರೀತಿ ಅಣ್ಣಾರ ಮುಂದೆ ಅವ್ರ ತಂದೆಯವ್ರು ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಶರಣಪ್ಪ ಉಂಕಿ ಅಂಥೇಳಿ ಈ ವಿಷ್ಣು ಅವರ ಮಾವರ ಹೌದು, ನಮ್ಮದು ಮುಂಡ್ರಿಗೆಯಲ್ಲಿ ಇರ್ತಕ್ಕಂಥವ್ರು. ಈ ಕಾರ್ಯಕ್ರಮಕ್ಕೆ ನಾವು ಆಮಂತ್ರಣದ ಮೂಲಕ ಇಲ್ಲಿ ಬಂದ್ವಿ. ಇಲ್ಲಿ ಸಮಾಜಕ್ಕೆ ಉಪಯುಕ್ತ ಆಗ್ತಕ್ಕಂಥ ಕೆಲಸಗಳನ್ನು ಇಲ್ಲಿ ಮಾಡ್ತಕ್ಕಂಥದ್ದನ್ನು ನೋಡಿ ಖುಷಿ ಅನಿಸ್ತತಿ. ಇಲ್ಲಿ ಈಗಿನ ಪೀಳಿಗೆಗೆ ಏನು ಬೇಕಾಗಿತ್ತಪ್ಪ ಅಂತಂದ್ರೆ ಸಮಾಜಕ್ಕೆ ಪ್ರೀತಿಯನ್ನು ಕೊಡ್ತಕ್ಕಂಥದ್ದು, ಸಮಾಜವನ್ನು ಗೌರವಿಸ್ತಕ್ಕಂಥದ್ದು, ಈ ದಾನ ಧರ್ಮ, ಹಿರಿಯರಿಗೆ ಗೌರವ, ಇದನ್ನು ಮಾಡ್ತಕ್ಕಂಥದ್ದು ಭಾಳ ಸೂಕ್ತವಾದದ್ದು. ಇದನ್ನು ಸಮಾಜದಲ್ಲಿ ಬೆಳೆಸಬೇಕು. ಅದನ್ನು ಈ ಅವರ ತಂದೆ ನಮ್ಮ ಮಾವನವರು ಕೂಡ ಅವರ ತಂದೆಯ ಸ್ಮರಣಾರ್ಥವಾಗಿ ಇದನ್ನು ಇಲ್ಲಿ ವೃದ್ಧಾಪರಿಗೆ, ವಯಸ್ಸಾದವ್ರನ್ನ ಗೌರವಿಸೋದು, ಅವರಿಗೆ ಬಟ್ಟೆಯನ್ನು ಕೊಟ್ಟಿದ್ದಾತು, ಅವರ ಆರೋಗ್ಯ ತಪಾಸಣೆ ಆಯಿತು, ಅವರ ಈ ರೀತಿ ಸಮಾಜದ ಕೆಲಸಗಳನ್ನು ಈ ಮೂಲಕ ಅಲ್ಲಿ ಗುರುತಿಸಿಕೊಂಡು ತನ್ನದೇ ಆದಂಥ ಒಂದು ಶೈಲಿಯಲ್ಲಿ ಮಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಇದು ಸಂದೇಶ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ, ಸಮಾಜಕ್ಕೆ ಎಲ್ಲ ರೀತಿ ಸಮಾಜ ಮಾಡುವಲ್ಲಿ ಸ್ವಲ್ಪ ಎಡತಡ ಆಗಿರ್ಬೋದು, ಆದರೆ ಈ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ.
ತಂದೆ ತಾಯಿ ನೋಡ್ತಕ್ಕಂಥ ಬಂಧು ಬಳಗ ಎಲ್ಲರೂ ಈಗ ಹೊರಗೆ ಹಾಕ್ತಾರೆ ತಂದೆ ತಾಯಿನ. ಅಂಥರ ಸಲುವಾಗಿ ಈಗ ಈ ಕಾರ್ಯಕ್ರಮದಲ್ಲಿ ತಂದೆ ತಾಯಿ ಅನ್ನೋದು ಎಲ್ಲರಿಗೂ ಬೇಕಾದ ಆಶೀರ್ವಾದ ಅವ್ರದ್ದು ಇರಬೇಕು ತಂದೆ ತಾಯಿದು. ಆದ ಕಾರಣ ಇವತ್ತಿನ ಕಾಲದಲ್ಲಿ ತಂದೆ ತಾಯಿ ಹೊರಗೆ ಹಾಕಿ ಮಕ್ಕಳು ತಮ್ಮ ಜೀವನ ನಡೆಸ್ತಾರೆ, ಅದು ಒಳ್ಳೆಯದಲ್ಲ. ಈ ಮುಂದಿನ ಭಾಗದಿಂದ ನೀವು ಅನುಭವಿಸೋ ಪರಿಸ್ಥಿತಿ ಬರ್ತೈತಿ. ಅದ್ರ ಬಗ್ಗೆ ಸ್ವಲ್ಪ.
ನೀವು ಯಾವೂರು?
ನಮ್ದು ಹಾವೇರಿ ಇದು.
ಹಾವೇರಿ. ಅಲ್ಲಿಂದ ಇಲ್ಲಿಗೆ ಬಂದಿರಿ, ಅಲ್ಲೆಲ್ಲಿ ಯಾವೂ ಇಲ್ಲ?
ಅಲ್ಲಿ ಅದಾವ್ರಿ, ಆದ್ರೆ ಇಲ್ಲಿ ಅಷ್ಟು ಇದು ಇಲ್ಲ, ಆಶ್ರಮದ್ದು ಸರಿ ಇಲ್ಲ.
ಹಾಂ ಹಾಂ. ವ್ಯವಸ್ಥೆ ಎಲ್ಲ ಕುಕ್ನೂರಲ್ಲಿ ಆಶ್ರಮ ನಿಮ್ಗೆ ಚೆನ್ನಾಗಿ ಅನ್ಸೈತಿ ಅದು.
ಇಲ್ಲಿ ವ್ಯವಸ್ಥೆ ಚಲೋ ಐತಿ. ಇಲ್ಲ.
ವೃದ್ಧಾಶ್ರಮಕ್ಕೆ ತಂದೆ ತಾಯಿಯನ್ನು ಕಳಿಸ್ಲಾರ್ದಾಗ ಇದ್ದೊತ್ನ್ಯಾಗ ಅವ್ರನ್ನ ಜೋಪಾನ ಮಾಡಿ ಇದನ್ನು ಮಾಡ್ಬೇಕಂತಂದು ಇದನ್ನು ಈ ಸಮಾಜಕ್ಕೆ ಒಂದು ನಮ್ಮೆಲ್ಲರ ಪರವಾಗಿ ನಾವಾತು, ಮುಂದಿನ ಪೀಳಿಗೆ ಆಯ್ತು, ಇದು ನೋಡಿ ಕಲ್ಕಲಿ ಅನ್ನೋದು ಒಂದು ನಮ್ಮದು ಅಭಿಪ್ರಾಯ.
ಇದ್ದೀವಿ ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇವರು ತಿಪ್ಪಾಪನವರು ನಮ್ಮ ಒಳ್ಳೆ ಅಭಿಪ್ರಾಯದಿಂದ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ, ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ಇವ್ರಿಗೆ ತುಂಬ ಒಳ್ಳೆಯದಾಗಲಿ, ಮುಂದಿನ ಸದನದಾಗೆ ಈ ಥರ ಆಗಬಾರ್ದು ಅಂತೇಳಿ ಒಂದು ಅವ್ರದ್ದು ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಎರಡು ಮಾತು ಹೇಳ.
ನಮಸ್ತೆ, ನನ್ನ ಹೆಸರು ಪ್ರೀತಿ, ನಾನು ಕೊಪ್ಪಳದಿಂದ ಬಂದೀನಿ. ವಿಷ್ಣು ಅವರು ತಂದೆ ನೆನಪಿಗೋಸ್ಕರ ಬಟ್ಟೆ ಮಹಿಳೆಯರಿಗೆ ಮತ್ತೆ ಪುರುಷ ಮತ್ತೆ ಇವರೆಲ್ಲ ಮಾಡ್ತಾ ಇರೋದು ಒಳ್ಳೆ ಕಾರ್ಯಕ್ರಮ, ತುಂಬ ಖುಷಿ ಆಯಿತು.
ಗೌರವ ಸ್ನಾನದಿಂದ ಹಾಗೂ ಬಟ್ಟೆ ವಿತರಣೆ ಕಾರ್ಯಕ್ರಮವನ್ನು ಇಲ್ಲ, ಇಲ್ಲಿಂದ
ಇವರು ವೃದ್ಧಾಶ್ರಮದಿಂದ ಕರ್ಕೊಂಬಂದಿದ್ದ ಇವರಲ್ಲಿ ತಂದೆ ತಾಯಿ ರೂಪ ಕಾಣ್ತಾ ಇದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರ್ಲಿ.
ಮೆಡಿಕಲ್ ಎಲ್ಲ ಎಲ್ಲ ಉಚಿತ.
ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದಾರೆ, ಎಲ್ಲ ಉಚಿತ ಕೊಡ್ತಾರೆ. ನಮ್ಗೆ ತುಂಬ ಖುಷಿ ಆಯ್ತು. ಈ ಒಂದು.
ಇಲ್ಲಂತ ಬಿಡವ ಚಲೋ.
ಸಿರಪ್ ಪೌಡ್ರು. ಮತ್ತೇನು ತೊಂದರೆ ಐತಜ್ಜ ನಿಮಗೆ? ಉಗುಳು ಬಂತರ ಇದನ್ನ ಆಗ್ತದ. ಎಷ್ಟು ದಿನ ಐತಿ ಈ ಥರ? ಎರಡು ಕೊಟ್ಟಲ್ಲ. ಹಾಂ, ಎರಡು ಭುಜ ಎರಡು ಒತ್ತ. ಹಾಂ, ಸ್ವಲ್ಪ ನೀರು ಜಾಸ್ತಿ ಕುಡಿದ್ರೆ ಕಡಿಮೆ ಆಗತ್ತೆ.